ಇರುವುದರಲ್ಲಿ ಸಾಧಿಸು ಎಂಬ ಮಾತಿಗೆ ಇಲ್ಲೊಬ್ಬ ರೈತ ಸಾಕ್ಷಿಯಾಗಿದ್ದಾರೆ ತಮ್ಮ ಮೂರು ಎಕರೆ ಜಮೀನಿನಲ್ಲಿ ವಿಭಿನ್ನ ಪ್ರಯೋಗ ಮಾಡಿ ವಾರ್ಷಿಕ ಹನ್ನೆರಡು ಲಕ್ಷ ರೂಪಾಯಿ ಆದಾಯ ಕಂಡುಕೊಂಡಿದ್ದಾರೆ ಈ ಮೂಲಕ ರೈತನಾಗಿ ಗಮನ ಸೆಳೆದಿದ್ದಾರೆ ಯಾರು ಈ ಅನ್ನದಾತ ಇವರು ಬೆಳೆದ ಕೃಷಿಗಳು ಯಾವುವು ತೋರಿಸ್ತೀವಿ ನೋಡಿ ಹೆಸರು ಅಪ್ಪ ಸಾಹೇಬ ಚಿಕ್ಕೋಡಿ ತಾಲೂಕಿನ ಸದಲಗ ಪಟ್ಟಣದ ಹೊರವಲಯದ ಇವರು ತಮ್ಮ ಮೂರು ಎಕರೆ ಜಮೀನಿನಲ್ಲಿ ವಿಭಿನ್ನ ಪ್ರಯೋಗ ಮಾಡಿ ಯಶಸ್ವಿಯಾಗಿದ್ದಾರೆ ಈ ಭೀಕರ ಬರಗಾಲದ ನಡುವೆಯೂ ಎದೆಗುಂದದೆ ಚಿನ್ನದ ಬೆಳೆ ತೆಗೆದಿದ್ದಾರೆ ಈ ಮೂಲಕ ಈ ಭಾಗದಲ್ಲಿ ಮಾದರಿ ರೈತ ಎನಿಸಿಕೊಂಡಿದ್ದಾರೆ ಮೂರು ಎಕರೆಯಲ್ಲಿ ಹನ್ನೆರಡು ಲಕ್ಷ ರೂಪಾಯಿ ಆದಾಯ ಕೇವಲ ಆರನೇ ತರಗತಿಯವರೆಗೆ ಓದಿರುವ ಅಪ್ಪ ಸಾಹೇಬ್ ಇಂದು ಲಕ್ಷ ಲಕ್ಷ ದುಡ್ಡು ಎಣಿಸುತ್ತಿದ್ದಾರೆ ಅಷ್ಟಕ್ಕೂ ಇವರ ಕೈ ಹಿಡಿದಿದ್ದು ಕಬ್ಬು ಕಲ್ಲಂಗಡಿ ಮೆಣಸಿನಕಾಯಿ ಸೇರಿದಂತೆ ವಿವಿಧ ಬೆಳೆಗಳು ಪ್ರಾಯೋಗಿಕವಾಗಿ ಬೆಳೆದ ಈ ಬರಗಾಲದಲ್ಲಿಯೂ ರೈತನ ಕೈ ಹಿಡಿದಿದೆ ಹೀಗೆ ವಾರ್ಷಿಕವಾಗಿ ಬರೋಬ್ಬರಿ ಹನ್ನೆರಡು ಲಕ್ಷ ರೂಪಾಯಿ ಆದಾಯ ಪಡೆದುಕೊಂಡಿದ್ದಾರೆ ಹನಿ ನೀರಾವರಿ ಮೂಲಕ ಮೂವತ್ತು ಟನ್ ಕಲ್ಲಂಗಡಿ ರಾಜ್ಯದಲ್ಲಿ ಭೀಕರ ಬರಗಾಲ ಎದುರಾಗಿದ್ದು ರೈತರು ನೀರಿಲ್ಲದೆ ತಲೆ ಮೇಲೆ ಕೈ ಇಟ್ಟು ಕುಳಿತುಕೊಂಡಿದ್ದಾರೆ ಆದರೆ ಅಪ್ಪ ಸಾಹೇಬ್ ಅವರು ಬರಕ್ಕೆ ಸೆಡ್ಡು ಹೊಡೆದು ಹನಿ ನೀರಾವರಿ ಮೂಲಕ ಮೂರುವರೆ ತಿಂಗಳಲ್ಲಿ ಮೂವತ್ತು ಟನ್ ಕಲ್ಲಂಗಡಿ ಬೆಳೆದು ಯಶಸ್ಸು ಕಂಡಿದ್ದಾರೆ ಇದರಲ್ಲಿ ಖರ್ಚು ವೆಚ್ಚ ಎಲ್ಲ ತೆಗೆದು ಬರೋಬ್ಬರಿ ಮೂರು ಲಕ್ಷಕ್ಕೂ ಹೆಚ್ಚು ಆದಾಯ ಪಡೆದುಕೊಂಡಿದ್ದಾರೆ ತಾವು ಹತ್ತು ಎಕರೆ ಜಮೀನು ಹೊಂದಿದ್ರೂ ಬರದ ಹಿನ್ನೆಲೆ ಬಾವಿ ಹಾಗೂ ಕೊಳವೆ ಬಾವಿಯ ಅಂತರ್ಜಲ ಮಟ್ಟ ತೀವ್ರ ಕುಸಿದಿದೆ ಹೀಗಾಗಿ ಕೇವಲ ಮೂರು ಎಕರೆ ಪ್ರದೇಶದಲ್ಲಿ ಬೇಸಿಗೆ ಬೆಳೆಯನ್ನಾಗಿ ಅಪ್ಪ ಸಾಹೇಬ ಕಲ್ಲಂಗಡಿ ಬೆಳೆದಿದ್ದಾರೆ ಇನ್ನುಳಿದ ಏಳು ಎಕರೆ ಪ್ರದೇಶದಲ್ಲಿ ಮುಂಗಾರು ಹಂಗಾಮಿನಲ್ಲಿ ತರಕಾರಿ ಜೋಳ ಕಬ್ಬು ಮೆಕ್ಕೆಜೋಳ ಗೋಧಿ ಪಡೆದುಕೊಂಡಿದ್ದಾರೆ ಇದೀಗ ಮೂರು ಎಕರೆ ಪ್ರದೇಶವನ್ನೇ ಪ್ರಯೋಗ ಶಾಲೆ ಮಾಡಿಕೊಂಡಿದ್ದಾರೆ ಮೂವತ್ತೈದು ಸಾವಿರ ಖರ್ಚು ಹನ್ನೊಂದು ಲಕ್ಷ ಲಾಭ ನವೆಂಬರ್ನಲ್ಲಿ ಕಲ್ಲಂಗಡಿ ನಾಟಿ ಮಾಡಿ ಕಸ ಬೆಳೆಯದಂತೆ ಮೂರು ಎಕರೆ ಹೊಲಕ್ಕೆ ಪ್ಲಾಸ್ಟಿಕ್ ಹೊದಿಕೆ ಹಾಕಿ ಬಾವಿಯ ನೀರನ್ನು ಡ್ರಿಪ್ ಮೂಲಕ ಕೊಟ್ಟಿದ್ದಾರೆ ಒಂದೆರಡು ಸಲ ರಾಸಾಯನಿಕ ಸಿಂಪಡಣೆ ಮಾಡಿದ್ದಾರೆ ಹೀಗಾಗಿ ಪ್ರತಿ ಎಕರೆಗೆ ಮೂವತ್ತೈದು ಸಾವಿರ ರೂಪಾಯಿ ವೆಚ್ಚ ಮಾಡಿ ಕಲ್ಲಂಗಡಿ ಬೆಳೆದಿದ್ದಾರೆ ಮೊದಲನೇ ಕೊಯ್ಲಿನಲ್ಲಿ ಇಪ್ಪತ್ತು ಟನ್ ಇಳುವರಿ ಬಂದಿದ್ದು ಪ್ರತಿ ಟನ್ಗೆ ಹದಿನಾಲ್ಕು ಸಾವಿರದ ನೂರು ರೂಪಾಯಿಯಂತೆ ಮಾರಾಟ ಮಾಡಿದ್ದಾರೆ ಕಲ್ಲಂಗಡಿ ಬೆಳೆಯುವುದಕ್ಕೂ ಮೊದಲು ಈ ಜಮೀನಿನಲ್ಲಿ ಕಬ್ಬು ನಾಟಿ ಮಾಡಿದರು ಪ್ರತಿ ಎಕರೆಗೆ ಎಪ್ಪತ್ತು ಟನ್ನಷ್ಟು ಕಬ್ಬು ಬೆಳೆದು ಪ್ರತಿ ಟನ್ಗೆ ಮೂರು ಸಾವಿರದಂತೆ ಆರು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ಆದಾಯ ಪಡೆದಿದ್ದಾರೆ ಕಬ್ಬನ್ನು ಸಕ್ಕರೆ ಕಾರ್ಖಾನೆಗೆ ಸಾಗಾಟ ಮಾಡಿದ ಬಳಿಕವೇ ಭೂಮಿ ಹದ ಮಾಡಿ ಕಲ್ಲಂಗಡಿ ಬೆಳೆದರು ಹೀಗೆ ಕಬ್ಬಿನಿಂದ ಆರು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ಕಲ್ಲಂಗಡಿಯಿಂದ ಮೂರು ಲಕ್ಷ ಮೆಣಸಿನಕಾಯಿಯಿಂದ ಎರಡು ಲಕ್ಷ ಸೇರಿದಂತೆ ವರ್ಷಕ್ಕೆ ಹನ್ನೊಂದು ಪಾಯಿಂಟ್ ತೊಂಬತ್ತು ಲಕ್ಷ ರೂಪಾಯಿ ಲಾಭ ಪಡೆದಿದ್ದಾರೆ ಹಾಗಾಗಿ ಬೇಸಿಗೆಯಲ್ಲಿ ಬೇಸಾಯ ಕಷ್ಟ ಅಂತ ಕೈಕಟ್ಟಿ ಕುಳಿತುಕೊಳ್ಳದೆ ಇರುವ ಸೌಕರ್ಯದಲ್ಲಿ ಬೆಳೆ ತೆಗೆಯಲು ಅಪ್ಪಾಸಾಹೇಬ್ ಕುರಬೆಟ್ಟೆಯವರು ಮಾದರಿ ಆಗುತ್ತಾರೆ ಬ್ಯೂರೋ ರಿಪೋರ್ಟ್ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ